ಇದು ನೀವು ಬೇಡುತ್ತಿರುವುದು ಮಹತ್ತರ, ರಾಜಕೀಯವಾಗಿ ಸಂವೇದನಾಶೀಲ ಮತ್ತು ಧರ್ಮೀಯವಾಗಿ ಎಳೆಸುವಂತಹ ಪ್ರಬಂಧವಾಗಿದ್ದು, ಇದರ ಕನ್ನಡ ಅನುವಾದದಾಗ ತಲಪಿಸುವ ಶೈಲಿ ಮತ್ತು ನಿಖರತೆಯನ್ನು ಕಾಪಾಡಬೇಕು. ಇಲ್ಲಿದೆ ಸಂಪೂರ್ಣ ಕನ್ನಡ ಅನುವಾದ. ಒಂದು ಭೀಕರ ದಾಳಿಯ ಪ್ರತಿಧ್ವನಿಗಳು ಇಡೀ ವಿಶ್ವದಾದ್ಯಂತ ಅನುರಣಿಸುತ್ತಿವೆ. ಸಿರಿಯಾದ ಡಮಾಸ್ಕಸ್ನಲ್ಲಿರುವ ಕ್ರೈಸ್ತ ಧರ್ಮದ ಅತ್ಯಂತ ಪವಿತ್ರವಾದ ಮತ್ತು ಪುರಾತನವಾದ ದೇವಾಲಯಗಳಲ್ಲಿ ಒಂದಾದ ಐತಿಹಾಸಿಕ ಗ್ರೀಕ್ ಆರ್ಥೋಡಾಕ್ಸ್ ಚರ್ಚ್ನಲ್ಲಿ ಇತ್ತೀಚೆಗೆ ನಡೆದ ಭಯಾನಕ ಉಗ್ರ ದಾಳಿಯ ಪರಿಣಾಮವಾಗಿ. ಈ ಪವಿತ್ರ ದೇವಾಲಯವು ಶತಮಾನಗಳಿಂದ ಸಿರಿಯಾದ ಶ್ರೀಮಂತ ಕ್ರೈಸ್ತ ಪರಂಪರೆಯ ಸಾಕ್ಷಿಯಾಗಿ ನಿಂತಿದ್ದು, ನಾಲ್ಕನೇ ಶತಮಾನಕ್ಕೆ ಸೇರಿದ ಮೋಸಾಯಿಕ್ಗಳಿಂದ ಅಲಂಕೃತವಾಗಿರುತ್ತಿತ್ತು. ಆದರೆ ಶನಿವಾರ ಬೆಳಗಿನ ಪೂಜೆ ಸಮಯದಲ್ಲಿ ಇಲ್ಲಿ ಅಸಹ್ಯವಾದ ಹಿಂಸೆಯ ನೆಲೆನಾಗಿ ಪರಿವರ್ತಿತವಾಯಿತು. ದೃಕ್ಷ್ಯ ಸಾಕ್ಷಿಗಳ ಹೇಳಿಕೆಗಳು ಮತ್ತು ಅಧಿಕೃತ ವರದಿಗಳ ಪ್ರಕಾರ, ಇಬ್ಬರು ಶಸ್ತ್ರಸಜ್ಜಿತ ಉಗ್ರರು ಸಮನ್ವಯಿತ ದಾಳಿ ನಡೆಸಿದರು. ಮೊದಲನೇ ಉಗ್ರನು ಸ್ಯೂಸೈಡ್ ಬಾಂಬರ್ ಆಗಿದ್ದು, ದೇವಾಲಯದ ಪ್ರವೇಶದವರೆಗೂ ಜನರ ಮೇಲೆ ಗುಂಡು ಹಾರಿಸಿ, ಪುರುಷರು, ಮಹಿಳೆಯರು, ಮಕ್ಕಳನ್ನು ನಿಶ್ಶಂಕವಾಗಿ ಹತ್ಯೆ ಮಾಡಿ ನಂತರ ದೇವಾಲಯದ ಒಳಗೆ ಪ್ರವೇಶಿಸಿ ತನ್ನ ಸ್ಫೋಟಕ ಬೆಲ್ಟ್ ಅನ್ನು ಸ್ಫೋಟಿಸಿ ಸಾವಿರಾರು ವರ್ಷಗಳಷ್ಟು ಹಳೆಯದಾದ ಕಂಚಿನ ಕಿಟಕಿಗಳನ್ನು ಚೂರುಚೂರಾಗಿ ಒಡೆದನು. ಅದೇ ಸಮಯದಲ್ಲಿ ಎರಡನೇ ಉಗ್ರನು ಪವಿತ್ರ ಕರ್ಮಗಳಾದ ಅಲ್ ಕುರ್ಬಾನ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುತ್ತಿದ್ದ ಭಕ್ತರ ಮೇಲೆ ಅಣತರಾಗಿ ಗುಂಡು ಹಾರಿಸಲು ಪ್ರಾರಂಭಿಸಿದನು. ಅದು ದೇವರ ಆರಾಧನೆಯ ಪವಿತ್ರ ಕ್ಷಣವನ್ನೇ ರಕ್ತಸ್ನಾನವನ್ನಾಗಿ ಪರಿವರ್ತಿಸಿತು. ಇತ್ತೀಚಿನ ವರದಿಗಳ ಪ್ರಕಾರ ಸುಮಾರು ಮೂವತ್ತು ಭಕ್ತರು ಈ ದಾಳಿಯಲ್ಲಿ ಶಹೀದರಾಗಿದ್ದು, ಇನ್ನೂ ಅರವತ್ತು ವ್ಯವಕಲನ ಎಪ್ಪತ್ತು ಜನ ಗಂಭೀರ ಗಾಯಗೊಂಡಿದ್ದಾರೆ. ಅವರು ಜೀವಬೇಡಿ ಕೂಗಿದರೂ ಸಹ ಯುದ್ಧದ ಅಸ್ತವ್ಯಸ್ತ ಪರಿಸ್ಥಿತಿಯ ಮಧ್ಯೆ ತುರ್ತು ಸೇವೆಗಳು ಸ್ಪಂದಿಸಲು ಕಷ್ಟಪಟ್ಟು ಹೋಗಿದ್ದು, ಅವರ ಅಳಿಲು ಹುಷಾರಿಗೆ ಸ್ಪಂದನೆ ಉಪಯೋಗವಾಗಲಿಲ್ಲ. ಇದೊಂದು ಮಹತ್ವದ ಪ್ರಶ್ನೆ ಎಬ್ಬಿಸುತ್ತದೆ. ಇಂತಹ ಕ್ರೂರ ದಾಳಿ ಯಾಕೆ ಸಿರಿಯಾದ ಕ್ರೈಸ್ತರ ಮೇಲಾದರೂ, ಅದು ಈಗಾಗಲೇ ಹಿಂಸೆಯ ತುಂಟಣೆಯಲ್ಲಿರುವ ಸಮಯದಲ್ಲಿ? ಸಿರಿಯಾದ ಮಾಧ್ಯಮಗಳು ಮತ್ತು ಅಂತಾರಾಷ್ಟ್ರೀಯ ಕ್ರೈಸ್ತ ಸಂಸ್ಥೆಗಳಾದ ಓಪನ್ ಡೋರ್ಸ್ ಮುಂತಾದವರಿಂದ ಲಭ್ಯವಾಗಿರುವ ವರದಿಗಳನ್ನು ವಿಶ್ಲೇಷಿಸಿದಾಗ ಒಂದು ಅತಿ ಆತಂಕಕಾರಿ ಮಾದರಿ ಕಂಡುಬರುತ್ತದೆ. ಸಿರಿಯಾದ ಪ್ರಸ್ತುತ ನಾಯಕ ಅಹ್ಮದ್ ಅಲ್ ಸೈಯದ್, ಮಾಜಿ ಉಗ್ರ ನಾಯಕ, ಇತ್ತೀಚೆಗೆ ಮಾಜಿ ಅಮೆರಿಕ ಅಧ್ಯಕ್ಷ ಟ್ರಂಪ್ ಅವರನ್ನು ಸೌದಿ ಅರೇಬಿಯಾದಲ್ಲಿ ಭೇಟಿಯಾದಿದ್ದರು ಎಂಬುದು ಪ್ರಚಲಿತ. ಅವರು ಈ ದಾಳಿಗೆ ಐಸಿಸ್ ಹೊಣೆ ಎಂದು ಹೇಳಿದರು. ಇನ್ನಷ್ಟು ಆಳವಾದ ತನಿಖೆಗಳು ಗಾಜಾದಿಂದ ಕಾರ್ಯನಿರ್ವಹಿಸುತ್ತಿರುವ ಹಮಾಸ್ನೊಂದಿಗೆ ಸೇರಿದ ಐಸಿಸ್ ಕೋಶಗಳ ಕೈವಾಡವಿದೆ ಎಂಬುದನ್ನು ಬಹಿರಂಗಪಡಿಸುತ್ತವೆ. ಈ ತಂತ್ರಜ್ಞಾನದಲ್ಲಿ ಅವರು ಇಸ್ರೇಲ್ ಅಥವಾ ಅಮೆರಿಕವನ್ನು ನೇರವಾಗಿ ದಾಳಿ ಮಾಡಲು ಅಸಾಧ್ಯವಾಗಿದ್ದಾಗ ಬದಲಿಗೆ ಇಡೀ ಜಗತ್ತಿನ ಕ್ರೈಸ್ತ ಸಮುದಾಯವನ್ನು ಪ್ರಾಕ್ಸಿ ಗುರಿಯಾಗಿ ಬಲಿತೀವಿಯಾಗಿಸುತ್ತಿದ್ದಾರೆ. ಇಸ್ರೇಲ್ಗೆ ಬೆಂಬಲ ನೀಡುವಂತಹ ಗ್ಲೋಬಲ್ ಕ್ರಿಶ್ಚಿಯನ್ ಸನ್ನಿವೇಶಗಳನ್ನು ಅವರು ಶತ್ರುವಿನ ಪ್ರತಿನಿಧಿಗಳೆಂದು ಪರಿಗಣಿಸುತ್ತಿದ್ದಾರೆ.
ಈ ರೀತಿಯ ಮಾರ್ಗದರ್ಶನವು ಗಾಜಾದಿಂದ ಉಡಿಸಿದ ಆದರೆ ಇಸ್ರೇಲ್ನ ಐರನ್ ಡೋಮ್ ತಡೆದ ಮಿಸೈಲುಗಳು ವಿಫಲವಾದ ಪ್ರಾಥಮಿಕ ದಾಳಿಗಳ ನಂತರ ಸುಲಭ ಗುರಿಗಳಾದ ಕ್ರೈಸ್ತ ಧಾರ್ಮಿಕ ಸ್ಥಳಗಳ ಮೇಲೆ ಸಿಸ್ಟಮ್ಯಾಟಿಕ್ ದಾಳಿಗೆ ಕಾರಣವಾಗಿದೆ. ಇಂಟರ್ಪೋಲ್ ಮತ್ತು ಸಿಐಎ ಮುಂತಾದ ಹಲವಾರು ಜಾಗತಿಕ ಗುಪ್ತಚರ ಸಂಸ್ಥೆಗಳು ಎಚ್ಚರಿಕೆ ನೀಡಿವೆ. ಇರಾನ್ನ ನೇತೃತ್ವದ ನಿದ್ರೆಸುಳುಕೋಶಗಳು, ಸ್ಲೀಪರ್ ಸೆಲ್ಸ್ ಮತ್ತು ಇಸ್ಲಾಮಿಕ ಉಗ್ರ ಸಂಘಟನೆಗಳು ಈಗ ಧಾರ್ಮಿಕ ಸಭೆಗಳನ್ನು ನಿಗದಿ ಗುರಿಗಳಾಗಿ ಆಯ್ದುಕೊಂಡಿವೆ. ಡಮಾಸ್ಕಸ್ನ ಈ ಚರ್ಚ್ ಸರ್ವಸ್ವದಿಂದಲೂ ಕ್ರೈಸ್ತ ಧರ್ಮದ ಉತ್ಕರ್ಷ ಸ್ಥಳ. ಪ್ರಥಮ ಶತಮಾನದಲ್ಲಿ ಸಂತ ಪೌಲನ ಪ್ರಚಾರದಿಂದ ಈ ದೇವಾಲಯ ಆರಂಭವಾಯಿತೆಂಬ ನಂಬಿಕೆಯಿದೆ ಮತ್ತು ಇದನ್ನು ಯುನೆಸ್ಕೋ ಜಾಗತಿಕ ಪರಂಪರಾ ಸ್ಥಳವೆಂದು ಗುರುತಿಸಿದೆ. ಈ ಚರ್ಚ್ನಿಂದ ಭಾರತೀಯ ಆರ್ಥೋಡಾಕ್ಸ್ ಚರ್ಚ್ನಂತಹ ಭಾರತೀಯ ಕ್ರೈಸ್ತ ಸಮುದಾಯಗಳಿಗೆ ಆಧ್ಯಾತ್ಮಿಕ ಸಂಬಂಧವಿದೆ. ತಮ್ಮ ಮೂಲವನ್ನು ಸಿರಿಯನ್ ಕ್ರಿಶ್ಚಿಯನ್ ಪರಂಪರೆಯಲ್ಲಿ ಹೊಂದಿರುವ ಕೇರಳದ ಅರವತ್ತು ಲಕ್ಷಕ್ಕೂ ಹೆಚ್ಚು ಕ್ರೈಸ್ತರು ಇದರ ಭಾಗ. ದಾಳಿಗೆ ಕೆಲವೇ ದಿನಗಳ ಮೊದಲು ಭಾರತದ ಆರ್ಥೋಡಾಕ್ಸ್ ಚರ್ಚ್ನ ಪ್ರಮುಖ ಧರ್ಮಾಧ್ಯಕ್ಷರು ಡಮಾಸ್ಕಸ್ಗೆ ಭೇಟಿ ನೀಡಿ ಭ್ರಾತೃತ್ವ ಸಂಬಂಧವನ್ನು ಬಲಪಡಿಸಿದ್ದರು. ಈ ರೀತಿಯ ದಾಳಿಗಳು ಪಶ್ಚಿಮ ಏಷ್ಯಾದಲ್ಲಿ ಕ್ರೈಸ್ತ ಧರ್ಮವನ್ನು ಸಂಪೂರ್ಣವಾಗಿ ಅಳಿಸುವ ಉದ್ದೇಶ ಹೊಂದಿವೆ. ಒಂದು ಸಾವಿರ ಒಂಬೈನೂರ ಇಪ್ಪತ್ತರಲ್ಲಿ ಇಪ್ಪತ್ತು ಪರ್ಸೆಂಟ್ ಇದ್ದ ಸಿರಿಯಾದ ಕ್ರೈಸ್ತ ಜನಸಂಖ್ಯೆ ಇವತ್ತಿಗೆ ಎರಡು ಪರ್ಸೆಂಟ್ಗಿಂತ ಕಡಿಮೆಯಾಗಿದ್ದು, ಸುಮಾರು ಐವತ್ತು ಚರ್ಚುಗಳನ್ನು ನಾಶ ಮಾಡಲಾಗಿದೆ ಅಥವಾ ಹಾನಿಗೊಳಪಡಿಸಲಾಗಿದೆ. ಲೆಬನಾನ್ ಮತ್ತು ಸಿರಿಯಾದಲ್ಲಿ ಹಲವಾರು ಕ್ರೈಸ್ತರು ಜೀವ ಉಳಿಸಿಕೊಳ್ಳಲು ಮುಸ್ಲಿಂ ಹೆಸರನ್ನು ಬಳಸುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇತ್ತೀಚಿನ ಇಂಟೆಲಿಜೆನ್ಸ್ ವರದಿಗಳ ಪ್ರಕಾರ ಇತ್ತೀಚಿನ ಆರು ತಿಂಗಳಲ್ಲಿ ಒಂದು ಇನ್ನೂರಕ್ಕೂ ಹೆಚ್ಚು ಉಗ್ರ ಕಾರ್ಯಕರ್ತರು ಸಕ್ರಿಯರಾಗಿದ್ದು, ಕ್ರೈಸ್ತ ಸಭೆ ಸ್ಥಳಗಳ ಮೇಲೆ ದಾಳಿ ನಡೆಸಲು ತಯಾರಿ ನಡೆಸುತ್ತಿದ್ದಾರೆ. ಈ ತಂಡಗಳು ಐಸಿಸ್, ಶಿಯಾ ಮಿಲಿಷಿಯಾ, ಹೆಜ್ಬುಲ್ಲಾ ಮುಂತಾದ ವಿಭಿನ್ನ ಹೆಸರಿನಲ್ಲಿ ಕಾರ್ಯನಿರ್ವಹಿಸುತ್ತಿದ್ದರು. ಎಲ್ಲರ ಉದ್ದೇಶ ಒಂದೇ: ಇಸ್ರೇಲ್ ಮತ್ತು ಪಶ್ಚಿಮದ ಬೆಂಬಲಕ್ಕಾಗಿ ಕ್ರೈಸ್ತರ ಮೇಲೆ ದಾಳಿ. ಈ ಘಟನೆ ಇಸ್ರೇಲ್ ಇರಾನ್ ನಡುವಿನ ಗಂಭೀರ ಯುದ್ಧಾತ್ಮಕ ಉದ್ವಿಗ್ನತೆ ನಡುವೆ ಸಂಭವಿಸುತ್ತಿರುವುದರಿಂದ ಇಡೀ ಜಗತ್ತಿನ ಕ್ರೈಸ್ತ ಸಮುದಾಯಗಳು ಹೆಚ್ಚಿನ ಎಚ್ಚರಿಕೆ ವಹಿಸಬೇಕು. ಪ್ರಮುಖ ಕ್ರೈಸ್ತ ಹಬ್ಬಗಳಲ್ಲಿ ದಾಳಿ ನಡೆಯುವ ಸಾಧ್ಯತೆಗಳ ಬಗ್ಗೆ ಗುಪ್ತಚರ ಸಂಸ್ಥೆಗಳು ಎಚ್ಚರಿಕೆ ನೀಡಿವೆ. ಇದರ ಪರಿಣಾಮವಾಗಿ ಕೇರಳದಂತಹ ಪ್ರದೇಶಗಳು, ಹಳೆ ಸಿರಿಯನ್ ಕ್ರಿಶ್ಚಿಯನ್ ಪರಂಪರೆಯ ಕೇಂದ್ರಗಳಾಗಿ ಉಳಿದಿರುವ ಪ್ರದೇಶಗಳು ಹೆಚ್ಚು ಸುರಕ್ಷತಾ ಕ್ರಮಗಳನ್ನು ಜಾರಿಗೊಳಿಸಬೇಕಾಗಿದೆ. ಈ ಉಗ್ರರ ಸಂದೇಶ ಸ್ಪಷ್ಟವಾಗಿದೆ: ಯೆರೂಸಲೇಮ್ ಮೇಲೆ ನೇರವಾಗಿ ದಾಳಿ ಮಾಡಲಾಗದಿದ್ದರೆ ಯೆರೂಸಲೇಮ್ಗಾಗಿ ಪ್ರಾರ್ಥಿಸುವವರ ಮೇಲೆ ದಾಳಿ ಮಾಡು. ಇದು ಧರ್ಮೀಯ ಯುದ್ಧವಾಗಿದ್ದು, ರಾಜಕೀಯ ಸಂದರ್ಭವನ್ನು ಬಳಸಿಕೊಂಡು ಕ್ರೈಸ್ತ ಧರ್ಮವನ್ನು ಮೂಲಸಹಿತ ನಿರ್ಮೂಲನೆಗೊಳಿಸಲು ನಡೆಯುತ್ತಿರುವ ಶಕ್ತಿಶಾಲಿ ಷಡ್ಯಂತ್ರ. ಈ ಕ್ರೈಸ್ತ ಪವಿತ್ರ ಸ್ಥಳಗಳ ಧ್ವಂಸವನ್ನು ಕೇವಲ ಸ್ಥಳೀಯ ಧಾರ್ಮಿಕ ಸಂಘರ್ಷವೆಂದು ಮಾತ್ರ ನೋಡಬಾರದು. ಇವು ಮಾನವಕುಲಕ್ಕೆ ವಿರುದ್ಧವಾದ ಅಪರಾಧಗಳಾಗಿದ್ದು, ಇಡೀ ಮಾನವ ಪರಂಪರೆಯ ವಿರುದ್ಧ ನಡೆಯುವ ಅಳಿವಿನ ಯತ್ನಗಳಾಗಿವೆ. ಯುನೆಸ್ಕೋ ಈ ಚರ್ಚುಗಳನ್ನು ಅಪಾಯದಲ್ಲಿರುವ ಪರಂಪರಾ ತಾಣಗಳೆಂದು ಗುರುತಿಸಿದೆ. ಇವು ಕ್ರೈಸ್ತ ಧರ್ಮದ ಜೀವಂತ ಸಂಗ್ರಹಾಲಯಗಳಾಗಿದ್ದು, ಈ ಧರ್ಮದ ಮೊದಲ ದಿನಗಳನ್ನು ಪ್ರತಿಬಿಂಬಿಸುತ್ತವೆ.
ಈಗಾಗಲೇ ಮೂರು ಲಕ್ಷಕ್ಕೂ ಹೆಚ್ಚು ಮಧ್ಯಪ್ರಾಚ್ಯದ ಕ್ರೈಸ್ತರು ದೇಶ ಬಿಟ್ಟು ಶರಣು ಹಿಡಿಯುವಂತಾಗಿದೆ. ಇವು ಮಾನವೀಯ ಹಕ್ಕುಗಳ ತುರ್ತು ಪರಿಸ್ಥಿತಿಯಾಗಿದೆ. ಅಂತಾರಾಷ್ಟ್ರೀಯ ಸಮುದಾಯ ತಕ್ಷಣ ಇತ್ತೀಚಿನ ರಾಜಕೀಯ ಲೆಕ್ಕಾಚಾರಗಳನ್ನು ಬದಿಗಿಟ್ಟು ಇಂತಹ ಥೇಟುಗಳನ್ನು ತಡೆಗಟ್ಟುವಂತೆ ಇರಾನ್ಗೆ ವಿರೋಧವಾಗಿ ಆರ್ಥಿಕ ನಿರ್ಬಂಧಗಳು, ಕ್ರೈಸ್ತರಿಗೆ ಸುರಕ್ಷಿತ ಪ್ರದೇಶಗಳು ಮುಂತಾದ ಕ್ರಮಗಳನ್ನು ಕೈಗೊಳ್ಳಬೇಕಾಗಿದೆ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ವಿಡಿಯೋ ಅನ್ನು ಲೈಕ್ ಎಂಪಿ ಸಬ್ಸ್ಕ್ರೈಬ್ ಮಾಡಿ.